ಬದಾಮಿ ಎಂದರೆ ಎಲ್ಲರಿಗೂ ನೆನಪಿಗೆ ಬರುವುದು ಬನಶಂಕರಿ ದೇವಿ. ಈ ಬದಾಮಿ ಪಟ್ಟಣದಲ್ಲಿಂದು ಗೆಳೆಯರ ಬಳಗವೊಂದು ಹುಟ್ಟಿದ ಹಬ್ಬವನ್ನ ಆಚರಿಸಿಕೊಂಡಿದೆ. ಬಾಗಲಕೋಟೆ ಜಿಲ್ಲೆ ಬದಾಮಿ ಪಟ್ಟಣದ ಚಿಕ್ಕ ವಯಸ್ಸಿನ ವ್ಯಕ್ತಿ ತನ್ನ ಹುಟ್ಟುಹಬ್ಬದ ನಿಮಿತ್ತ ತಾನು ಕೈಗೊಂಡ ಕಾರ್ಯಗಳನ್ನ ಹೇಳಿದ್ದಾರೆ, ನೋಡಿಕೊಂಡು ಬರೋಣ.
ಬಿ ವಿ ಚಿಮ್ಮನಕಟ್ಟಿಯವರು ಬಹಳ ಸಣ್ಣ ವಯಸ್ಸಿನ ಇಡೀ ಸಚಿವರಂತ ಹೇಳಿ ಭೀಮಸಿಂಗ್ ಚಿಮ್ಮನಕಟ್ಟಿ ಸಾಹೇಬರು ಆ ರೀತಿ ಒಂದು ಭವಿಷ್ಯನ ಕಂಡು ಶಾಸಕರಾದಂತೆ ಚಾಲುಕ್ಯ karnataka ಒಂದು ಕಡೆ ಹೆಗ್ಗಳಿಕೆ ಆದ್ರೆ ಇಂಥ ಯುವಕರ ಅವಶ್ಯಕತೆ, ಸಾಮಾಜಿಕ ನ್ಯಾಯ ಇವನ ಉತ್ಸಾಹ ನೋಡಿದ್ರೆ ಮುಂದಿನ ದಿನಮಾನದಲ್ಲಿ ಪುರಸಭೆಯ ಸದಸ್ಯನಾಗುವ ನಿಶ್ಚಿತ ಅನ್ನುವಂತ ಮಾತು. ಇಲ್ಲೆಲ್ಲ ನಾವೆಲ್ಲ ಸ್ನೇಹಿತರು ಹೇಳ್ತಿಲ್ಲ, ಹುಟ್ಟು ಹಬ್ಬ ಹುಟ್ಟು ಹಬ್ಬನ ಯಾಕೆ ಆಚರಣೆ ಮಾಡ್ಬೇಕಂತಂದ್ರೆ ಅವನ ವಯಸ್ಸಿಗೆ ಇಪ್ಪತ್ನಾಲ್ಕನೇ ವಯಸ್ಸು ಇಲ್ಲಿ ಬಂದಂತ ಎಲ್ಲ ವಯಸ್ಸುನು ಅವನಿಗೆ ದಾರಿ ಹೇಳೋದು, ಅವನ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ಲಿ, ಅವನ ಬದುಕು ಉಜ್ವಲ ಆಗ್ಲಿ ಅಂತಂದು ಎಲ್ಲ ಬಹಳ ಇವತ್ತು ಸ್ಲೋಗನ್ ಕೊಟ್ಟು ನಗುಮುಖದ ರಾಜಕುಮಾರ ಅಂತ ಒಂದು ಹೆಗ್ಗಳಿಕೆ ನೀವು ದಿವಸ ನಾವು ಟೈಟಲ್ ಕೊಡಕ್ಕೆ ತಪ್ಪೇನಿಲ್ಲ. ಯಾಕಂದ್ರೆ ಯಾವಾಗಿದ್ರು ಹಸನ್ಮುಖಿ ಹಸನ್ಮುಖಿಯಲ್ಲಿ ಚೈತನ್ಯ ಇರೋದ್ರಿಂದ ನಮ್ಮೆಲ್ಲರ ಆಯುಷ್ಯದಲ್ಲಿ ಪಾಲುಗಾರಿಕೆ ನಿನಗಾಗಲಿ ಎಂದು ಎಲ್ಲರ ಹಾರೈಸಿ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಶುಭಾಶಯ.
ತಾನು ಓದಿದಂತಹ ಚಾಲುಕ್ಯ ವಿದ್ಯಾಮಂದಿರ ವಿದ್ಯಾಸಂಸ್ಥೆಗೆ ಭೇಟಿ ನೀಡಿ ಅಲ್ಲಿ ಕಲಿಯುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೋಟ್ಬುಕ್ ಮತ್ತು ಪೆನ್ನುಗಳನ್ನ ಕೊಟ್ಟು ಅವರೆಲ್ಲ ವಿದ್ಯಾರ್ಥಿಗಳ ಪ್ರೀತಿಗೆ ಪಾತ್ರರಾಗಿ ತನ್ನ ಜನುಮದಿನ ಆಚರಿಸಿಕೊಂಡಂತ ವ್ಯಕ್ತಿ ಸಾದಾ ಸೀದಾ ಸರಳ ಜೀವಿ, ಬಡವರ ಪಾಲಿಗೆ ಭಗವಂತ, ಗೆಳೆಯರ ಪಾಲಿಗೆ ಆತ್ಮೀಯತೆ, ನೊಂದವರ ಬಾಳಿಗೆ ಬೆಳಕಾಗಿ ಇನ್ನೊಬ್ಬರ ಕಷ್ಟ ತನ್ನ ಕಷ್ಟ ಎಂದು ಬದುಕುವ ಇವರೇ ಬಡವರ ಬಂಧು ಮಲ್ಲಿಕಾರ್ಜುನ ಅಡಿಯಪ್ಪ ವಡ್ಡರ್. ಚಿಕ್ಕ ವಯಸ್ಸು ಸಾಧನೆ ದೊಡ್ಡದು. ಇಂತಹ ಅದ್ಭುತ ಸಮಾಜ ಸೇವಕರಿಗೆ ಕೈಜೋಡಿಸಿ ಇನ್ನಷ್ಟು ಸಮಾಜ ಸೇವೆಯಲ್ಲಿ ತೊಡಗುವ ರೀತಿಯಲ್ಲಿ ಪ್ರೋತ್ಸಾಹಿಸಬೇಕು. ಈ ಸಂದರ್ಭದಲ್ಲಿ ಗೆಳೆಯರ ಬಳಗ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಅವರೇನ್ ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ಮಲ್ಲಿಕಾರ್ಜುನ ವಡ್ಡರ್ ಅಂತ ಹೇಳಿ ಇವರು ನಮ್ ಶಾಲ್ಯಾಗ ಕಲ್ತಾವ್ರ. ಇವತ್ತ ಇವ್ರ ಹುಟ್ಟುಹಬ್ಬ ಅದ. ಇವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ತಾವು ಕಲ್ತಿರ್ತಕ್ಕಂಥ ಶಾಲೆಯ ಅಭಿಮಾನವನ್ನು ಇಟ್ಕೊಂಡು ನಿಮ್ಮೆಲ್ಲರಿಗೂ ನೋಟ್ಬುಕ್ ಮತ್ತು ಪೆನ್ನುಗಳನ್ನು ತಂದಾರ ಅವ್ರು ಇವತ್ತು. ಅದಕ್ಕ ಮಲ್ಲಿಕಾರ್ಜುನ ನನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ಅವ್ರು ಕೊಟ್ಟಿರ್ತಕ್ಕಂಥ ಪೆನ್ನು ಬುಕ್ಕ ಯಾಕೆ ಕೊಡ್ಲಿಕ್ಕತ್ತಾರ ಹೇಳ್ರಿ. ನೀವು ಕೂಡ ಅವನಂತೆ ಇನ್ನಷ್ಟು ಉನ್ನತ ಎತ್ತರಕ್ಕೆ ಅವ ಯಾಕೆ ಬೆಳ್ಕೋತ ಹೊಂಟ ನೋಡಿ ಈಗ, ಹಂಗ ನೀವು ಕೂಡ ಬೆಳಿಲಿ, ನಮ್ ಶಾಲೆ ಬೆಳಿಲಿ ಅನ್ನುವಂತಹ ಅಭಿಮಾನವನ್ನು ಇಟ್ಕೊಂಡು ನಮ್ ಶಾಲೆಗೆ ಅವ್ರು ಇವತ್ತು ಬಂದಾರ. ಮೊದಲೆಲ್ಲ ನೀವ್ ಹೆಂಗ್ ಕಲಿಯಾಕತ್ತಿರಲಿ ಈಗ ಹಂಗ ನಿಮ್ಮಂಗನ ಅವನು ಕೂಡ ಇಲ್ಲೇ ಕಲ್ತೋಗ್ಯಾನ ಮಲ್ಲಿಕಾರ್ಜುನ ಅಂತೇಳಿ ಇಲ್ಲೇ ಕಲ್ತೋಗ್ಯಾನ.
ಅಲ್ಲ, ಈಚೆ ಕಡೆ ಬರ್ರಿ ಬೇಕ್ರಿ ಸೈಡ್. ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ ಸೈಡ್. ಇತ್ಲಾಗ ಒಂದಷ್ಟು ಬರ್ರಿ.
ಹಾಗಾಗಿ ಅವನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.